ಮಾಟಮಂತ್ರವು ದುಷ್ಟ ಮತ್ತು ಸ್ವಾರ್ಥದ ಉದ್ದೇಶಗಳಿಗಾಗಿ ಅಲೌಕಿಕ ಶಕ್ತಿಯನ್ನು ಬಳಸುವುದಾಗಿ ದೈಹಿಕವಾಗಿ, ಮಾನಸಿಕವಾಗಿ ಅಥವಾ ಆರ್ಥಿಕವಾಗಿ ಯಾರನ್ನಾದರೂ ನಾಶ ಮಾಡಲು ದುರುದ್ದೇಶ ಪೂರಿತ ಆಚರಣೆಗಳನ್ನು ಮಾಡಲಾಗುತ್ತದೆ. ಜಗತ್ತಿನಲ್ಲಿ ಹೀಗೆ ಒಳ್ಳೆಯ ಧನಾತ್ಮಕ ಶಕ್ತಿಗಳಿವೆಯೋ ಹಾಗೆಯೇ ಕೆಟ್ಟ ಶಕ್ತಿಗಳು, ನಕಾರಾತ್ಮಕ ಶಕ್ತಿಗಳು ಅನ್ನೋದು ಸಾಮಾನ್ಯವಾಗಿದೆ. ಅಲ್ಲದೆ ದುರ್ಬಲ ಮನಸ್ಸಿನವರು ಇದಕ್ಕೆ ಹೆಚ್ಚಾಗಿ ಸಿಲುಕಿಕೊಳ್ಳುತ್ತಾರೆ. ಅದರಲ್ಲೂ ನೀವು ದುಷ್ಟಶಕ್ತಿಗಳ ಬಗ್ಗೆ, ಮಾಟಮಂತ್ರದ ಬಗ್ಗೆ ಕೇಳಿರಬಹುದು. ಮಾಟಮಂತ್ರದಲ್ಲಿ ದುಷ್ಟಶಕ್ತಿಗಳ ಆವಾಹನೆ ಮಾಡಿ ತಮಗೆ ಬೇಕಾದ ಕೆಟ್ಟ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಾರೆ. ಯಾರಿಗಾದರೂ ವಾಮಾಚಾರ ಆಗಿದೆ ಅನ್ನುವ ಸಂದೇಹ ನಿಮಗಿದ್ದರೆ ಅವರಲ್ಲಿ ಆಗುವ ಕೆಲವು ಬದಲಾವಣೆಗಳು ಮತ್ತು ಮಾಟಮಂತ್ರ ಆಗಿದ್ದರೆ ಅದಕ್ಕೆ ಹೇಗೆ ಪರಿಹಾರ ಮಾಡಿಕೊಳ್ಳಬೇಕು, ಪ್ರತಿಯೊಂದು ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳು ಶಾಶ್ವತ ಪರಿಹಾರಕ್ಕಾಗಿ ಪಂಡಿತ ರಾಘವ ಶಾಸ್ತ್ರಿಗಳನ್ನು ನೇರ ಭೇಟಿಗಾಗಿ ಒಮ್ಮೆ ಸಂಪರ್ಕಿಸಿ ಹಾಗೂ ನಮ್ಮ ಸಬ್ಸ್ಕ್ರೈಬ್ದಾರರಿಗೆ ಉಚಿತವಾಗಿ ಸಲಹೆಗಳನ್ನು ನೀಡುತ್ತಾರೆ. ಮಾಟಮಂತ್ರ ಆದ ವ್ಯಕ್ತಿ ನಿದ್ರೆಯಲ್ಲಿ ಅಡಚಣೆ, ಎತ್ತರದಿಂದ ಬೀಳುವಂತಹ ಕೆಟ್ಟ ಕನಸುಗಳು, ಮೈಬಣ್ಣ ಕಪ್ಪಾಗುವುದು, ತಲೆನೋವು, ವಿಲಕ್ಷಣ ನಡವಳಿಕೆ, ಕೆಲವು ಮೂಲಭೂತ ಲಕ್ಷಣಗಳು ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಮಾಟಮಂತ್ರಕ್ಕೆ ಒಳಗಾಗಿದ್ದರೆ ಇಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಲಾಗಿದೆ. ಆ ಪ್ರಶ್ನೆಗಳ ಯಾವುದು ಅಂದರೆ, ನೀವು ಅಥವಾ ನಿಮ್ಮ ಕುಟುಂಬ ಪದೇ ಪದೇ ಅಪಘಾತಗಳಿಗೆ ಬಲಿಯಾಗುತ್ತಿದ್ದೀರಾ? ನೀವು ಎಲ್ಲ ಸಮಯದಲ್ಲೂ ದುರಾದೃಷ್ಟ ಹೊಂದಿರುವ ಭಾವನೆ ಇದೆಯೇ? ನೀವು ಎಲ್ಲ ಸಮಯದಲ್ಲೂ ಮಾನಸಿಕವಾಗಿ, ಭಾವನಾತ್ಮಕವಾಗಿ ನಿಯಂತ್ರಿಸಲ್ಪಟ್ಟಂತೆ ಅನಿಸುತ್ತಿದೆಯಾ? ಇವೆಲ್ಲವೂ ಮಾಟ ಮಂತ್ರದ ಸಂಕೇತವಾಗಿರುತ್ತೆ. ಅಲ್ಲದೆ ಪದೇ ಪದೇ ಹಣಕಾಸಿನ ಸಮಸ್ಯೆ, ಜೀವನದ ಉತ್ಸಾಹವನ್ನು ಕಳೆದುಕೊಂಡಿದ್ದರೆ, ತುಂಬ ಕಠಿಣ ಪ್ರಯತ್ನ ಮಾಡಿದ ನಂತರವೂ ಸಂಬಂಧ ವಿಫಲವಾಗುತ್ತಿದ್ದರೆ, ಇಂತಹ ಸಮಸ್ಯೆಗಳು ಬಂದರೆ ಖಂಡಿತವಾಗಿ ವಾಮಾಚಾರ ನಿಮ್ಮ ಕುಟುಂಬದ ಮೇಲೆ ಆಗಿದೆ ಅನ್ನುವುದೇ ಸಂಕೇತವಾಗಿದೆ. ಅದಕ್ಕೆ ಪರಿಹಾರವನ್ನು ಹೇಗೆ ಮಾಡ್ಕೋಬೇಕು ಅಂತ ರಾಘವ ಶಾಸ್ತ್ರಿಗಳು ತಿಳಿಸಿರುವ ಹಾಗೆ, ಅಮಾವಾಸ್ಯೆ ರಾತ್ರಿ ಕಪ್ಪು ದಾರವನ್ನು ತೆಗೆದುಕೊಂಡು ಅದರ ಮೇಲೆ ಸಮಾನ ಅಂತರದಲ್ಲಿ 7 ಗಂಟುಗಳನ್ನು ಕಟ್ಟಿಕೊಳ್ಳಿ. 7 ಒಣಗಿದ ಕೆಂಪು ಮೆಣಸಿನಕಾಯಿಯನ್ನು ದಾರದ ಮೇಲೆ 7 ಬಾರಿ ತಿರುಗಿಸಿ ಮತ್ತು ಆ ಮೆಣಸಿನಕಾಯಿಯನ್ನು ಕಪ್ಪು ಬಟ್ಟೆಯಲ್ಲಿ ಇಟ್ಟಾದ ನಂತರ ಕೊಬ್ಬರಿ ಎಣ್ಣೆ ಅಥವಾ ಒಳ್ಳೆಣ್ಣೆ ಯಾವುದಾದರೂ ಒಂದು ಎಣ್ಣೆಯಲ್ಲಿ ಆ ಕಪ್ಪು ಬಟ್ಟೆಗೆ ಮೆಣಸಿನಕಾಯಿಯನ್ನು ಹಾಕಿ ಅದನ್ನು ಸುಟ್ಟು ಹಾಕಿ ನಂತರ ಆ ಕಪ್ಪು ದಾರವನ್ನು ತೆಗೆದುಕೊಂಡು ನಿಮ್ಮ ಎಡಗಾಲಿಗೆ ಕಟ್ಟಿಕೊಳ್ಳಬೇಕು. ಈ ರೀತಿ ಮಾಡುವುದರಿಂದ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು ನಿಮಗೆ ತಗುಲುವುದಿಲ್ಲ ಮತ್ತು ಒಂದು ವೇಳೆ ನಕಾರಾತ್ಮಕ ಶಕ್ತಿಗಳು ಬಂದಿದ್ದರೂ ಕೂಡ ಅದು ನಿಮ್ಮನ್ನು ಬಿಟ್ಟು ಹೋಗುತ್ತದೆ. ಯಾವುದೇ ರೀತಿಯಾದಂತಹ ಇಂತಹ ವಾಮಾಚಾರ ಶಕ್ತಿಗಳಿಂದ ನೀವು ಕುಗ್ಗಿ ಹೋಗುತ್ತಿದ್ದರೆ ಈ ಕೂಡಲೇ ತಡ ಮಾಡದೆ ಪಂಡಿತ್ ರಾಘವ ಶಾಸ್ತ್ರಿಗಳನ್ನು ಒಮ್ಮೆ ಸಂಪರ್ಕಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.